ಆಗ್ತಿದೆ. ನಮಸ್ಕಾರ ಸ್ನೇಹಿತರೆ, ನಾನು ಪೂರ್ಣೇಶ್ ಅಂತ ಹೇಳಿ ಚಕ್ಕುಡಿಗೆ. ಈಗಾಗಲೇ ಕಳೆದ ಒಂದು 8-10 ದಿವಸ ಹಿಂದೆ ಒಂದು ಹೇಮಾವತಿ ಹೊಳೆಯಲ್ಲಿ ನಾವು ವಿಡಿಯೋ ಮಾಡಿ ವೈರಲ್ ಮಾಡಿ ಸುವರ್ಣ ಚಾನಲಲ್ಲಿ ಒಂದು ಬಿಗ್ ತ್ರೀ ಅನ್ನೋ ಅಂತ ಒಂದು ಪ್ರೋಗ್ರಾಮ್ ಬರ್ತದೆ. ಆ ಪ್ರೋಗ್ರಾಮ್ನಲ್ಲಿ ನ್ಯೂಸ್ ಮಾಡಿ ಈ ಮಲೆನಾಡು ಭಾಗದಲ್ಲಿ ಶ್ರೀಮಂತರು, ಕೆಲವೇ ಕೆಲವು ಶ್ರೀಮಂತರುಗಳು ಕಾಫಿ ಪಲ್ಪರ್ ನೀರನ್ನು ಹೊಳೆಗೆ ಬಿಡ್ತಾ ಇದ್ದಾರೆ ಅಂತಂತೇಳಿ ಒಂದು ವಿಡಿಯೋ ಮಾಡಿದ್ವಿ. ಆದರೆ ಇವತ್ತು ನಿನ್ನೆಯಿಂದ ಮತ್ತೆ ಇದು ಜಪಾವತಿ ಹೊಳೆ, ಇದು ಜಪಾವತಿ ಮಗ್ಜೇಳಿ ಭಾಗದಿಂದ ಹರಿದು ಬರ್ತದೆ. ಇದು ಮಗ್ಜೇಳಿ, ಕಜ್ಜಳ್ಳಿ ಮತ್ತು ಮಾನಾಲ ಭಾಗದಿಂದ ಹರಿದು ಬರ್ತದೆ. ಇದು ಇವತ್ತು ನಿನ್ನೆ ರಾತ್ರಿಯಿಂದ ಯಥೇಚ್ಛವಾಗಿ ಕಾಫಿ ಪಲ್ಪರ್ ನೀರನ್ನು ಬಿಟ್ಟಿದ್ದಾರೆ ಇಲ್ಲಿ. ಇದು ತುಂಬ ಕಪ್ಪು ಬಣ್ಣದಿಂದ ಹರಿತಾ ಇದೆ ನೋಡಿ ಇಲ್ಲಿ ನೀರು. ಆಯಿತಾ, ಇಲ್ಲೂ ಜನಸಾಮಾನ್ಯರೆಲ್ಲ ಇದ್ದಾರೆ ನೋಡಿ, ನೀರು ಕುಡಿತಾ ಇದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ. ಆದರೆ ಇದು ಮನಕಲುಕುವ ದೃಶ್ಯ ಅಂತಂತ ಹೇಳ್ಬೋದು. ಇದು ನೀಚರು ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ ಇದುವರೆಗೆ. ಸುವರ್ಣ ನ್ಯೂಸಲ್ಲಿ ಅಷ್ಟು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ, ವಿಜಯವಾಣಿ ಪೇಪರಲ್ಲಿ ಮತ್ತು ಎಲ್ಲ ದಿನಪತ್ರಿಕೆಗಳಲ್ಲೂ ಸಹ ನಾವು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ. ಆದರೆ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಇದನ್ನು ಗಮನಿಸಿದರೆ ನಮಗೆಲ್ಲೋ ಅಧಿಕಾರಿಗಳು ಈ ಶ್ರೀಮಂತರ ಜೊತೆ, ಕೆಲವೇ ಕೆಲವು ಶ್ರೀಮಂತರ ಜೊತೆ ಶಾಮೀಲಾಗಿದ್ದಾರೆ ಅನಿಸುತ್ತೆ. ದಯವಿಟ್ಟು ಈ ಅಧಿಕಾರಿಗಳನ್ನು ಯಾರು ಈ ಶಾಮೀಲಾಗಿದ್ದಾರೆ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡಿಸಿ, ಮತ್ತು ಶ್ರೀಮಂತರು ಯಾರು ಪಲ್ಪರ್ನ ನೀರು ಬಿಡ್ತಾ ಇದ್ದಾರೆ ಅಂಥವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ ಅಂತಂತ ಹೇಳ್ತಾ, ಹಾಗೆ ಇವತ್ತು ನಾನು ಪೊಲ್ಯೂಷನ್ ಕಂಟ್ರೋಲ್ ರೂಮ್ನವ್ರಿಗೆ ಫೋನ್ ಮಾಡಿದೆ. ಆದರೆ ಅವರಿಗೆ ನಮ್ಮ ಹತ್ರ ವೆಹಿಕಲ್ ಇಲ್ಲ, ವೆಹಿಕಲ್ ಅವೈಲೇಬಲ್ ಇಲ್ಲ, ಸೋಮವಾರ ಅಥವಾ ಮಂಗಳವಾರ ಬರ್ತೀನಿ ಅಂತಂತೇಳಿ ನನಗೆ ಉತ್ತರ ಕೊಡ್ತಾರೆ. ಆಯಿತಾ, ಇಂಥ ಒಂದು ಇಲಾಖೆಯಲ್ಲಿ ಒಂದು ವೆಹಿಕಲ್ ಇಲ್ಲ ಅಂತ ಅಂದರೆ ನಮ್ಮ ಪರಿಸ್ಥಿತಿ ಏನು? ಆಯಿತಾ, ಯಾರೂ ಸಹ ಅಧಿಕಾರಿಗಳ ಈ ಕಡೆ ಗಮನ ಹರಿಸಿಲ್ಲ, ತಹಸೀಲ್ದಾರರು ಬಂದಿಲ್ಲ. ಅಂಥ ಒಂದು ಅವೇರ್ನೆಸ್ ಕ್ರಿಯೇಟ್ ಆದ್ರೂ ಒಂದು ಅಧಿಕಾರಿಗಳ ಈ ಕಡೆ ಗಮನ ಹರಿಸಿಲ್ಲ ಅನ್ನೋದು ತುಂಬ ಶೋಚನೀಯ. ಇದು ಜಪಾವತಿ, ನಾನು ಈ ಹುರುಡಿ ಸೇತುವೆ ಹತ್ರ ನಾನು ನಿಂತು ಮಾತಾಡ್ತಾ ಇದ್ದೀನಿ. ಈ ಹುರುಡಿ ಭಾಗದಲ್ಲಿ ಹುರುಡಿ ಸೇತುವೆ ಹತ್ರ ನಿಂತು ಮಾತಾಡ್ತಾ ಇದ್ದೀನಿ. ಇದೇ ಸೇತುವೆ ನೋಡಿ, ಹುರುಡಿ ಸೇತುವೆ, ಹುರುಡಿ ಸೇತುವೆ.
ಹಾಂ ಹಾಂ
ಈ ಹುರುಡಿ ಸೇತುವೆ ಭಾಗದಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಿದ್ದೀನಿ. ಇದು ಕಚ್ಚಳ್ಳಿ, ಮಾನಾಲ ಮತ್ತೆ ಮಗ್ಜೇಳಿ ಭಾಗದಲ್ಲಿ ಬಿಡ್ತಾ ಇರೋದು ಕಾಫಿ ಪಲ್ಪರ್ ನೀರು. ಇಲ್ಲಿಂದ ಮೇಲೆ ಬಿಡ್ತಾ ಇರೋದು, ಈ ಅಜ್ಜಿಗೋಡ್ನಹಳ್ಳಿ ಏನಿದೆ ಅಲ್ಲಿಂದ ಮೇಲ್ಪಟ್ಟು ಬಿಡ್ತಾ ಇರೋದು ಕಚ್ಚಳ್ಳಿ ಎಸ್ಟೇಟು ಅಥವಾ ಮಾನಾಲದವರು ಅಥವಾ ಅಲ್ಲಿ ಮಗ್ಜಳ್ಳಿಯಿಂದ ಬಿಡ್ತಾ ಇದ್ದಾರೆ ಅಂತಂತೇಳಿ ಸಾರ್ವಜನಿಕರು ಹೇಳ್ತಾರೆ. ದಯವಿಟ್ಟು ಕೂಡಲೇ ಅಧಿಕಾರಿಗಳು ಇಲ್ಲಿಗೆ ಸ್ಥಳ ಪರಿಶೀಲನೆ ಮಾಡಿ ಕೂಡಲೇ ಇದನ್ನು ಗಮನ ಹರಿಸಿ ಕೂಡಲೇ ಇದು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಒತ್ತಾಯ.